ಸ್ನೇಹಿತರೆ, ಎಲ್ರಿಗೂ ಕೂಡ ನನ್ನ ನಮಸ್ಕಾರಗಳು. ಇಂದಿನ ಕನ್ನಡ ವ್ಯಾಕರಣ ತರಗತಿಗೆ ನಿಮ್ಮೆಲ್ಲರಿಗೂ ಕೂಡ ಸ್ವಾಗತ. ಇಂದಿನ ತರಗತಿಯಲ್ಲಿ ನಾವು ವಾಕ್ಯಗಳ ಬಗ್ಗೆ ತಿಳ್ಕೊಳ್ಳೋಣ. ವಾಕ್ಯಗಳಲ್ಲಿ ಸಾಮಾನ್ಯ ವಾಕ್ಯ, ಸಂಯೋಜಿತ ವಾಕ್ಯ, ಮಿಶ್ರ ವಾಕ್ಯ ಅಂತ ಬರುತ್ತೆ. ಜೊತೆಗೆ ವಾಕ್ಯವನ್ನು ವಿಭಜನೆ ಮಾಡ್ತೀವಿ. ಅದರಲ್ಲಿ ಆಖ್ಯೇಯ ಮತ್ತು ಆಖ್ಯಾತ ಅಂತೇಳಿ ಕರೀತಾರೆ. ಸ್ನೇಹಿತರೆ, ತರಗತಿಗೆ ಹೋಗುವ ಮುನ್ನ ಒಂದು ವೇಳೆ ನೀವಿನ್ನೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿ, ಎಲ್ಲ ವಿಡಿಯೋಗಳನ್ನ ನೋಡಿ, ಲೈಕ್ ಮಾಡಿ ಹಾಗೂ ನಿಮ್ಮ ಸ್ನೇಹಿತರಿಗೂ ಕೂಡ ಇಷ್ಟ ಆದರೆ ಶೇರ್ ಮಾಡಿ ಅಂತ ಕೇಳ್ಕೊಳ್ತಾ ಇಂದಿನ ತರಗತಿಗೆ ಹೋಗೋಣ ಬನ್ನಿ. ವಾಕ್ಯಗಳಲ್ಲಿ ಆಲ್ರೆಡಿ ನಾವು ನೋ ನೋಡಿದಾಗೆ ಮೂರು ವಿಧಗಳಿವೆ. ಒಂದು ಸಾಮಾನ್ಯ ವಾಕ್ಯ, ಎರಡು ಸಂಯೋಜಿತ ವಾಕ್ಯ, ಮಿಶ್ರ ವಾಕ್ಯ ಅಂತೇಳಿ. ಇವುಗಳ ಮೇಲೆ ಇತ್ತೀಚಿನ ಪರೀಕ್ಷೆಗಳಲ್ಲಿ ಒಂದಲ್ಲ ಒಂದು ಪ್ರಶ್ನೆಯನ್ನು ಕೇಳೇ ಕೇಳಿರ್ತಾರೆ. ಹಾಗಾಗಿ ಸಾಮಾನ್ಯ ವಾಕ್ಯ ಅಂದರೆ ಫಸ್ಟು ನಾವಿದು ಅರ್ಥ ಆಗಬೇಕು ಅಂದರೆ ಸ್ವಲ್ಪ ಕನ್ಫ್ಯೂಸ್ ಅನಿಸುತ್ತೆ. ನೀವು ಫಸ್ಟು ಮೀನಿಂಗನ್ನು ಚೆನ್ನಾಗಿ ಅರ್ಥ ಮಾಡ್ಕೊಂಬಿಡಿ. ಮೀನಿಂಗ್ ಅರ್ಥ ಆಯಿತು ಅಂತಂದರೆ ಅವನು ಯಾವುದೇ ಥರ ನಿಮಗೆ ವಾಕ್ಯಗಳನ್ನು ಕೊಡಲಿ, ಅದೆಂಥ ವಾಕ್ಯ, ಸಾಮಾನ್ಯನ, ಸಂಯೋಜಿತನ, ಮಿಶ್ರನ ಅಂತೇಳಿ ಈಸಿಯಾಗಿ ಐಡೆಂಟಿಫೈ ಮಾಡ್ಬೋದು. ಹಾಗಾಗಿ ಡೆಫಿನೇಷನ್ ಬಗ್ಗೆ ಸ್ವಲ್ಪ ಗಮನವನ್ನು ಹರಿಸಿ. ಮೊದಲನೇದು ಸಾಮಾನ್ಯ ವಾಕ್ಯ. ಇದನ್ನು ಸ್ವತಂತ್ರ ವಾಕ್ಯ ಅಂತೇಳಿ ಕರೀತಾರೆ. ಒಂದು ಪೂರ್ಣ ಕ್ರಿಯಾಪದದೊಡನೆ ಸ್ವತಂತ್ರವಾಗಿರುವ ವಾಕ್ಯಗಳೇ ಸಾಮಾನ್ಯ ವಾಕ್ಯಗಳು. ಒಂದೇ ಒಂದು ಪೂರ್ಣ ಕ್ರಿಯಾಪದ ಇರುತ್ತೆ. ಆಲ್ರೆಡಿ ನಿಮಗೆ ಗೊತ್ತು ಕರ್ತೃ, ಕರ್ಮ, ಕ್ರಿಯಾಪದ ಅಂತೇಳಿ. ಯಾವ ಒಂದು ವಾಕ್ಯದಲ್ಲಿ ಒಂದೇ ಒಂದು ಕ್ರಿಯಾಪದ ಇರುತ್ತೋ ಪೂರ್ಣ ಕ್ರಿಯಾಪದದೊಡನೆ ಸ್ವತಂತ್ರವಾಗಿರುವ ವಾಕ್ಯಗಳು, ಅವಕ್ಕೆ ಹಿಂದೆ ಮುಂದೆ ಯಾವುದೂ ಸಪೋರ್ಟಿವ್ ವಾಕ್ಯಗಳು ಇರೋದಿಲ್ಲ. ಅಂಥದ್ದನ್ನು ನಾವು ಸಾಮಾನ್ಯ ವಾಕ್ಯ ಅಂತೇಳಿ ಕರಿತೀವಿ. ನೆಕ್ಸ್ಟು ನೋಡಿ, ಹಿಂದೆ ಮುಂದೆ ಯಾವುದೇ ವಾಕ್ಯಗಳ ಸಂಬಂಧವನ್ನು ಅಪೇಕ್ಷಿಸುವುದಿಲ್ಲ. ಯಾವುದು? ಸಾಮಾನ್ಯ ವಾಕ್ಯ. ಇನ್ನೊಂದ್ಸಲ ನೋಡ್ಕೊಳ್ಳಿ ಡೆಫಿನೇಷನನ್ನು. ಒಂದು ಪೂರ್ಣ ಕ್ರಿಯಾಪದದೊಡನೆ ಸ್ವತಂತ್ರವಾಗಿರುವ ವಾಕ್ಯಗಳೇ ಸಾಮಾನ್ಯ ವಾಕ್ಯಗಳು. ಈ ಡೆಫಿನೇಷನನ್ನು ಕೇಳಿ ಎಕ್ಸಾಮಲ್ಲಿ ಆಪ್ಷನ್ ಕೊಟ್ಟಿರುವಂಥ ಸಾಧ್ಯತೆಗಳಿದ್ದಾವೆ. ಹಾಗಾಗಿ ಈ ಡೆಫಿನೇಷನ್ನ ಚೆನ್ನಾಗಿ ನೆನ್ಪಿಟ್ಕೊಳ್ಳಿ. ಹಿಂದೆ ಮುಂದೆ ಯಾವುದೇ ವಾಕ್ಯಗಳ ಸಂಬಂಧವನ್ನು ಅಪೇಕ್ಷಿಸುವುದಿಲ್ಲ. ಸಾಮಾನ್ಯ ವಾಕ್ಯದಲ್ಲಿ ಒಂದು ಕ್ರಿಯಾಪದ ಮಾತ್ರ ಇರಬೇಕು, ಇದನ್ನು ಕೂಡ ಗಮನ ಇಟ್ಕೊಳ್ಳಿ. ಅಪೂರ್ಣ ಕ್ರಿಯಾಪದಗಳು ಇರುವುದಿಲ್ಲ. ಉದಾಹರಣೆಗೆ ಹಕ್ಕಿಗಳು ಹಣ್ಣನ್ನು ತಿಂದವು. ನೋಡಿ, ಇಲ್ಲಿ ಒಂದೇ ಒಂದು ಕ್ರಿಯಾಪದ ಮಾತ್ರ ಇದೆ. ಹಾಗಾಗಿ ಇದನ್ನು ನಾವು ಸಾಮಾನ್ಯ ವಾಕ್ಯ ಅಂತೇಳಿ ಕರಿತೀವಿ. ನೆಕ್ಸ್ಟು, ಕಾನಾ ದೇಶವು ಮಲೇರಿಯಾದ ತವರೂರಾಗಿತ್ತು ಅಂತ ಹೇಳ್ತೀವಿ. ಇಲ್ಲೂ ಕೂಡ ಒಂದೇ ಒಂದು ಕ್ರಿಯಾಪದ ಮಾತ್ರ ಇದೆ. ಜಾಣ ವಿದ್ಯಾರ್ಥಿಯು ತನ್ನ ಅಭ್ಯಾಸವನ್ನು ಚೆನ್ನಾಗಿ ಮಾಡುತ್ತಾನೆ. ಚೆನ್ನಾಗಿ ಅಬ್ಸರ್ವ್ ಮಾಡಿ ವಾಕ್ಯವನ್ನು. ಇಲ್ಲಿ ಒಂದೇ ಒಂದು ಕ್ರಿಯಾಪದ ಮಾತ್ರ ಇರೋದನ್ನು ಗಮನಿಸ್ತೀವಿ. ಇದನ್ನು ಸಾಮಾನ್ಯ ವಾಕ್ಯ ಅಂತೇಳಿ ಕರಿತೀವಿ. ಇದರಲ್ಲಿ ನಮ್ಗೆ ಅಷ್ಟೊಂದು ಕನ್ಫ್ಯೂಸ್ ಅನಿಸೋದಿಲ್ಲ ಸಾಮಾನ್ಯ ವಾಕ್ಯವನ್ನು ಗುರುತಿಸೋದ್ರಲ್ಲಿ. ಮುಂದೆ ಹೋಗೋಣ ಬನ್ನಿ. ಎರಡನೇದು ಸಂಯೋಜಿತ ವಾಕ್ಯ. ಇದನ್ನು ಸಂಯುಕ್ತ ವಾಕ್ಯ ಅಂತಲೂ ಕೂಡ ಕರಿತೀವಿ. ಇದನ್ನು ಚೆನ್ನಾಗಿ ನೆನ್ಪಿಟ್ಕೊಳ್ಳಿ, ಸಂಯೋಜಿತ ಸಂಯುಕ್ತ ವಾಕ್ಯ ಅಂತೇಳಿ. ಡೆಫಿನೇಷನ್ ಏನು ಹೇಳುತ್ತಪ್ಪ ಅಂದರೆ, ಸ್ವತಂತ್ರ ವಾಕ್ಯಗಳಾಗಿ ನಿಲ್ಲಬಲ್ಲ ಅನೇಕ ಉಪವಾಕ್ಯಗಳೊಡನೆ ಒಂದು ಪೂರ್ಣಾಭಿಪ್ರಾಯದ ವಾಕ್ಯವಾಗಿದ್ದರೆ ಅದನ್ನು ಸಂಯೋಜಿತ ವಾಕ್ಯ ಎನ್ನುವರು. ಡೆಫಿನೇಷನ್ನ ಚೆನ್ನಾಗಿ ನೆನ್ಪಿಟ್ಕೊಳ್ಳಿ. ಇದನ್ನು ಎಕ್ಸಾಮಲ್ಲಿ ಕೇಳಿದ್ದಾನೆ ಈ ಡೆಫಿನೇಷನ್ನ. ಹಾಗಾಗಿ ಸ್ವತಂತ್ರ ವಾಕ್ಯಗಳಾಗಿ ನಿಲ್ಲಬಲ್ಲ ಅನೇಕ ಉಪವಾಕ್ಯಗಳು, ಉಪವಾಕ್ಯಗಳು ಬರಬೇಕು, ಅವು ಸ್ವತಂತ್ರವಾಗಿ ನಿಲ್ಲಬೇಕು. ಒಂದು ಪೂರ್ಣಾಭಿಪ್ರಾಯವಾಗಿದ್ದರೆ ಅದನ್ನು ನಾವು ಸಂಯೋಜಿತ ವಾಕ್ಯ ಅಂತ ಹೇಳ್ತೀವಿ. ಉದಾಹರಣೆಗೆ ಸಾರಿ, ಇದನ್ನು ಹಿಂಗೆ ಚೆನ್ನಾಗಿ ನೆನ್ಪಿಟ್ಕೊಳ್ಳೋದು ಹೇಗೆ ಅಂತಂದರೆ, ವಾಕ್ಯದಲ್ಲಿ ಸಂಬಂಧ ಸೂಚಕ ಅವ್ಯಯಗಳು ಬರಬೇಕು. ಏನೇನು? ಮತ್ತು, ಆದರೆ, ಆದುದರಿಂದ, ಅಥವಾ, ಇಲ್ಲವೇ, ಬಳಿಕ, ಆದರೂ, ಕಾರಣ, ಅಲ್ಲದೆ, ಕೂಡಲೇ, ಏನೆಂದರೆ, ಹೇಗೆಂದರೆ ಮುಂತಾದ ಸಂಯೋಜಕ ಶಬ್ದಗಳು. ಅಂದರೆ ಸಂಬಂಧ, ಮುಂದಿನ ವಾಕ್ಯ ಮತ್ತು ಹಿಂದಿನ ವಾಕ್ಯಕ್ಕೆ ಸಂಪರ್ಕವನ್ನು ಕಲ್ಪಿಸುವಂಥ ಈ ರೀತಿ ಏನಾದರೂ ಅವ್ಯಯಗಳು ಬಂದರೆ, ಆದರೆ, ಆದುದರಿಂದ ಈ ಥರ ಶಬ್ದಗಳೇನಾದರೂ ಬಂದರೆ ಅದನ್ನು ಸಂಯೋಜಿತ ವಾಕ್ಯ ಅಂತೀವಿ. ಇದನ್ನು ಚೆನ್ನಾಗಿ ನೆನ್ಪಿಟ್ಕೊಳ್ಳಿ. ಇದನ್ನು ಚೆನ್ನಾಗಿ ನೆನ್ಪಿಟ್ಕೊಂಡ್ರಿ ಅಂದರೆ ಸಂಯುಕ್ತ ವಾಕ್ಯಗಳನ್ನ ಗುರುತಿಸೋದು ಈಸಿ ಆಗುತ್ತೆ. ಉದಾಹರಣೆ ನೋಡ್ತಾ ಹೋಗೋಣ ಬನ್ನಿ. ಶ್ರೀರಾಮನ ಅಶ್ವಮೇಧ ಯಾಗದ ಕುದುರೆಯು ವಾಲ್ಮೀಕಿಗಳ ಪುಣ್ಯ ಪುಣ್ಯಾಶ್ರಮದ ಉಪವನವನ್ನು ಹೊಕ್ಕಿತು. ಆಯ್ತಾ? ನೆಕ್ಸ್ಟ್ ಆಗ ನೋಡಿ, ಇಲ್ಲಿ ಆಗ ಅಂತಕ್ಕಂಥ ಒಂದು ಸಂಬಂಧ ಕಲ್ಪಿಸ್ತಕ್ಕಂಥ ಒಂದು ಶಬ್ದ ಬಂದಿದೆ. ಆ ತೋಟದಲ್ಲಿ ಕಾವಲು ಮಾಡುತ್ತಿದ್ದ ಲವನು ಅದನ್ನು ಕಟ್ಟಿ ಹಾಕಿದನು. ಆದ್ದರಿಂದ ಲವನನ್ನು ಕುದುರೆಯ ಕಾವಲಿನ ಭಟರು ಹಿಡಿದುಕೊಂಡು ಹೋದರು. ನೋಡಿ, ಆಗ, ಆದ್ದರಿಂದ ಅಂತಕ್ಕಂಥವು ಇಲ್ಲೇನಾಗಿದ್ದಾವೆ, ಈ ಸಂಬಂಧ ಸಂಯೋಜಕ ಶಬ್ದಗಳು ಬಂದಿದ್ದಾವೆ. ಆದ್ದರಿಂದ ಈ ರೀತಿ ಶಬ್ದಗಳು ಬಂದರೆ ಅದನ್ನು ನಾವೇನಂತ ಕರಿತೀವಿ? ಸಂಯೋಜಿತ ವಾಕ್ಯ ಅಂತೇಳಿ ಕರಿತೀವಿ. ಈ ವಾಕ್ಯದಲ್ಲಿ ಪೂರ್ಣ ವಿಚಾರ ತಿಳಿಸುವ ಮೂರು ಸ್ವತಂತ್ರ ವಾಕ್ಯಗಳಿದ್ದಾವೆ. ನೋಡಿ, ಹೌದಲ್ವಾ? ಪೂರ್ಣ ವಿಚಾರ ಒಂದನೇದು, ಶ್ರೀರಾಮನ ಅಶ್ವಮೇಧಯಾಗದ ಕುದುರೆಯು ವಾಲ್ಮೀಕಿಗಳ ಪುಣ್ಯಾಶ್ರಮವನ್ನು ಹೊಕ್ಕಿತು, ಒಂದು ವಾಕ್ಯ. ಆ ತೋಟದ ಕಾವಲು ಮಾಡುತ್ತಿದ್ದ ಲವನು ಅದನ್ನು ಕಟ್ಟು ಹಾಕಿ ಕಟ್ಟಿ ಹಾಕಿದನು, ಎರಡನೇದು. ಮೂರನೇದು, ಲವನನ್ನು ಕುದುರೆಯ ಕಾವಲಿನ ಭಟರು ಹಿಡಿದುಕೊಂಡು ಹೋದರು. ಹೀಗೆ ಮೂರು ಸ್ವತಂತ್ರವಾಗಿರ್ತಕ್ಕಂಥ ವಾಕ್ಯಗಳಿರ್ತವೆ. ಸ್ವತಂತ್ರವಾಗಿ ಅದನ್ನೇ ಡೆಫಿನೇಷನ್ ಹೇಳೋದು, ಸ್ವತಂತ್ರ ವಾಕ್ಯಗಳಾಗಿ ನಿಲ್ಲಬಲ್ಲ ಅನೇಕ ಉಪವಾಕ್ಯಗಳೊಡನೆ ಒಂದು ಪೂರ್ಣಾಭಿಪ್ರಾಯದ ವಾಕ್ಯವಾಗಿದ್ದರೆ ಅದನ್ನು ಸಂಯೋಜಿತ ವಾಕ್ಯ ಅಂತೇಳಿ ಕರಿತೀವಿ. ಈಗ ಅರ್ಥ ಆಯಿತು ಅನ್ಕೊಂತೀನಿ ನಿಮಗೆ. ಸ್ವತಂತ್ರವಾಗಿರ್ತವೆ, ಜೊತೆಗೆ ಪೂರ್ಣಾಭಿಪ್ರಾಯವನ್ನು ನಮಗೆ ತಿಳಿಸ್ಕೊಡ್ತಾ ಇರ್ತವೆ, ಅದೇ ಸಂಯೋಜಿತ ವಾಕ್ಯವಾಗಿರುತ್ತೆ. ನೆನ್ಪಿಟ್ಕೊಳ್ಳಿ, ಒಂದು ಸಾಮಾನ್ಯ ವಾಕ್ಯ, ಎರಡನೇದು ಸಂಯೋಜಿತ ವಾಕ್ಯ. ಸಂಯೋಜಿತ ವಾಕ್ಯ ಅಂದರೆ ವಾಕ್ಯದಲ್ಲಿ ಮತ್ತು, ಆದರೆ, ಆದುದರಿಂದ, ಆಗ, ಅಥವಾ, ಇಲ್ಲವೇ ಇವೆಲ್ಲ ಬರಬೇಕಾಗತ್ತೆ. ನೆಕ್ಸ್ಟು ಮಿಶ್ರವಾಕ್ಯ, ಅದನ್ನು ಸಮ್ಮಿಶ್ರ ವಾಕ್ಯ ಅಂತೇಳಿ ಕರಿತೀವಿ. ಕನ್ಫ್ಯೂಸ್ ಆಗಬೇಡಿ, ಸಂಯೋಜಿತ ವಾಕ್ಯ ಬೇರೆ, ಸಮ್ಮಿಶ್ರ ವಾಕ್ಯ ಬೇರೆ. ಕನ್ಫ್ಯೂಸ್ ಮಾಡೋದಕ್ಕೆ ಹೇಗೆ ಬೇಕೋ ಕೇಳ್ಬೋದು, ಇದನ್ನು ಚೆನ್ನಾಗಿ ನೆನ್ಪಿಟ್ಕೊಳ್ಳಿ. ಸಾಮಾನ್ಯ ವಾಕ್ಯ, ಸಂಯೋಜಿತ ವಾಕ್ಯ, ಮಿಶ್ರ ವಾಕ್ಯ. ಏನು ಡೆಫಿನೇಷನ್ ಅಂದರೆ, ಒಂದು ಪ್ರಧಾನ ವಾಕ್ಯಕ್ಕೆ ಒಂದು ಅಥವಾ ಅನೇಕ ಉಪವಾಕ್ಯಗಳು ಅಧೀನವಾಗಿದ್ದರೆ ಅಂಥ ವಾಕ್ಯವನ್ನು ಮಿಶ್ರವಾಕ್ಯ ಎನ್ನುವರು. ಇನ್ನೊಂದು ಸಲ ನೋಡ್ಕೊಳ್ಳಿ, ಒಂದು ಪ್ರಧಾನ ವಾಕ್ಯಕ್ಕೆ ಒಂದು ಅಥವಾ ಅನೇಕ ಉಪವಾಕ್ಯಗಳು ಅಧೀನವಾಗಿದ್ದರೆ ಅಂಥ ವಾಕ್ಯವನ್ನು ಮಿಶ್ರವಾಕ್ಯ ಎನ್ನುವರು. ಇಲ್ಲಿ ಕನ್ಫ್ಯೂಸ್ ಆಗುತ್ತೆ ನಿಮಗೆ, ಸಂಯೋಜಿತ ವಾಕ್ಯ ಮತ್ತು ಸಮ್ಮಿಶ್ರ ವಾಕ್ಯಕ್ಕೆ ಕನ್ಫ್ಯೂಸ್ ಆಗೋದು ಬೇಡ. ಡೆಫಿನೇಷನ್ನ ಬರೆದಿಟ್ಕೊಂಡು ಪ್ರಾಕ್ಟೀಸ್ ಮಾಡಿ. ಇಂಥ ವಾಕ್ಯದಲ್ಲಿ ಅಪೂರ್ಣ ಕ್ರಿಯಾಪದಗಳಿದ್ದು ಅವು ಪ್ರಧಾನ ಕ್ರಿಯಾಪದಕ್ಕೆ ಸಂಬಂಧ ಸೂಚಕಗಳಾಗಿರುತ್ತವೆ. ಸಂಬಂಧ ಸೂಚಕಗಳಾಗಿರುತ್ತವೆ ಅಂದರೆ ಇಲ್ಲಿ ಅಪೂರ್ಣ ಕ್ರಿಯಾಪದಗಳಿರ್ತವೆ, ಅವು ಪ್ರಧಾನ ವಾಕ್ಯಕ್ಕೆ ಸಂಬಂಧವನ್ನು ಕಲ್ಪಿಸ್ತಾ ಇರ್ತವೆ. ನೋಡಿ, ಉದಾಹರಣೆ, ವಿವೇಕಾನಂದರು ವಿದ್ಯಾಭ್ಯಾಸವನ್ನು ಮುಗಿಸಿ, ಇದು ಒಂದು ವಾಕ್ಯ. ಗುರುವಿನ ಆಶೀರ್ವಾದ ಪಡೆದು, ಮತ್ತೊಂದು ವಾಕ್ಯ. ಜ್ಞಾನ ಪ್ರಸಾರಕ್ಕಾಗಿ ದೇಶ ದೇಶ ಸಂಚಾರ ಹೊರಟರು ಅಂತಕ್ಕಂಥದ್ದು ಒಂದು ಪೂರ್ಣ ವಾಕ್ಯ. ನೋಡಿ, ಪ್ರಧಾನ ವಾಕ್ಯ ಯಾವುದಿಲ್ಲಿ ಅಂತಂದರೆ ವಿವೇಕಾನಂದರು ಜ್ಞಾನ ಪ್ರಸಾರಕ್ಕಾಗಿ ದೇಶ ಸಂಚಾರ ಹೊರಟಿದ್ದು ಇಲ್ಲಿ ಪ್ರಧಾನ ವಾಕ್ಯ. ಅರ್ಥ ಆಯ್ತಲ್ಲ? ಇದಕ್ಕೆ ಉಪವಾಕ್ಯಗಳು ಬಂದು ಸೇರ್ತವೆ. ಅಂದರೆ ಗುರುವಿನ ಆಶೀರ್ವಾದವನ್ನು ಪಡೆದು, ಆಯ್ತಲ್ಲ, ವಿದ್ಯಾಭ್ಯಾಸವನ್ನು ಮುಗಿಸಿ ಗುರುವಿನ ಆಶೀರ್ವಾದ ಅಂತಕ್ಕಂಥದ್ದು ಇಲ್ಲಿ ಉಪವಾಕ್ಯಗಳಾಗ್ತವೆ. ಇಲ್ಲಿ ಉಪವಾಕ್ಯ ಒಂದು, ವಿವೇಕಾನಂದರು ವಿದ್ಯಾಭ್ಯಾಸವನ್ನು ಮುಗಿಸಿ ಗುರುವಿನ ಆಶೀರ್ವಾದವನ್ನು ಪಡೆದು ಅಂತಕ್ಕಂಥ ಉಪವಾಕ್ಯಗಳು, ಪ್ರಧಾನ ವಾಕ್ಯ, ಉಪವಾಕ್ಯ. ಇಲ್ಲಿ ಅಲ್ಪ ವಿರಾಮ ಬರ್ತಾ ಇರುತ್ತೆ, ಇದನ್ನೊಂದನ್ನು ಗಮನಿಸ್ಕೊಳ್ಳಿ. ಅಪೂರ್ಣ ಎರಡು ಮೂರು ಕ್ರಿಯಾಪದಗಳಲ್ಲಿ ಬಂದು ಸೇರ್ತಾ ಇರ್ತವೆ, ಇದನ್ನು ಚೆನ್ನಾಗಿ ನೆನ್ಪಿಟ್ಕೊಳ್ಳಿ, ನಿಮಗೆ ಗೊತ್ತಾಗುತ್ತೆ. ಇಲ್ಲಿ ಆದರೆ, ಆದುದರಿಂದ, ಮತ್ತು ಅಂತಕ್ಕಂಥ ಯಾವುದೇ ಕ್ರಿಯಾಪದಗಳು ಸಾರಿ ಸಂಬಂಧ ಸೂಚಕ ಪದಗಳು ಬರೋದಿಲ್ಲ. ಹಾಗಾಗಿ ಇದನ್ನು ನೆನ್ಪಿಟ್ಕೊಳ್ಳಿ. ನೆಕ್ಸ್ಟು ನೋಡಿ, ಈ ಮೂರಕ್ಕೂ ಸಂಬಂಧವನ್ನು ಕಲ್ಪಿಸೋ ಥರ ಒಂದೇ ಒಂದು ಇದರಲ್ಲಿ ಒಂದೇ ವಾಕ್ಯವನ್ನು ಬದಲಾವಣೆ ಮಾಡ್ತಾ ಹೋಗೋಣ. ಸಾಮಾನ್ಯ ವಾಕ್ಯ, ಇದನ್ನು ಸ್ವತಂತ್ರ ವಾಕ್ಯ ಅಂತೇಳಿ ಕರಿತೀವಿ. ಕೌರವನು ಪಾಂಡವರ ಮೇಲಿನ ದ್ವೇಷದಿಂದ ವಂಶವನ್ನೇ ಹಾಳು ಮಾಡಿದನು. ಇದು ಸಾಮಾನ್ಯ ವಾಕ್ಯ, ಇದು ಅಥವಾ ಸ್ವತಂತ್ರ ವಾಕ್ಯ. ಇಲ್ಲಿ ಯಾವುದೂ ಕೂಡ ಹೆಚ್ಚಿನ ಉಪವಾಕ್ಯಗಳಾಗಲಿ ಕ್ರಿಯಾಪದಗಳಾಗಲಿ ಬಂದಿರೋದಿಲ್ಲ. ಇದನ್ನೇ ಸಂಯೋಜಿತ ಅಥವಾ ಸಂಯುಕ್ತ ವಾಕ್ಯಕ್ಕೆ ಮಾಡೋಣ. ಕೌರವನು ಪಾಂಡವರನ್ನು ದ್ವೇಷಿಸಿದನು, ಅರ್ಧ ವಿರಾಮ, ಅಲ್ಲದೆ ಅಲ್ಲದೆ ನೋಡಿ ಇಲ್ಲಿ ಇದು ಸಂಬಂಧವನ್ನು ಕಲ್ಪಿಸ್ತಕ್ಕಂಥ ಒಂದು ಶಬ್ದ, ಅಲ್ಲದೆ ವಂಶವನ್ನೇ ಹಾಳು ಮಾಡಿದನು. ಗೊತ್ತಾಯ್ತಲ್ವಾ? ನೋಡಿ, ಮೊದಲನೇ ವಾಕ್ಯ ಕೌರವನು ಪಾಂಡವರ ಮೇಲಿನ ದ್ವೇಷದಿಂದ ವಂಶವನ್ನೇ ಹಾಳು ಮಾಡಿದನು, ಕೌರವನು ಪಾಂಡವರನ್ನು ದ್ವೇಷಿಸಿದನು, ಅಲ್ಲದೆ ವಂಶವನ್ನೇ ಹಾಳು ಮಾಡಿದನು. ಇದನ್ನೇ ಮಿಶ್ರವಾಕ್ಯ ಅಥವಾ ಸಮ್ಮಿಶ್ರ ವಾಕ್ಯಕ್ಕೆ ನೋಡೋಣ. ಕೌರವನು ಪಾಂಡವರನ್ನು ದ್ವೇಷಿಸಿ ವಂಶವನ್ನೇ ಹಾಳು ಮಾಡಿದನು. ನೋಡಿ, ಎರಡನೇದಕ್ಕೂ ಸಂಯೋಜಿತ ಮಿಶ್ರ ಒಂದು ಸ್ವಲ್ಪ ಗಮನಿಸಿ. ಕೌರವನು ಪಾಂಡವರನ್ನು ದ್ವೇಷಿಸಿದನು, ಅಲ್ಲಿ ಒಂದು ವಾಕ್ಯ ಆಗುತ್ತೆ. ಅಲ್ಲದೆ ಈ ಪದವನ್ನು ಗಮನಿಸ್ಕೊಳ್ಳಿ, ವಂಶವನ್ನೇ ಹಾಳು ಮಾಡಿದನು. ಮೂರನೇದು ಮಿಶ್ರವಾಕ್ಯದಲ್ಲಿ ಗಮನಿಸಿ, ಕೌರವನು ಪಾಂಡವರನ್ನು ದ್ವೇಷಿಸಿ ವಂಶವನ್ನೇ ಹಾಳು ಮಾಡಿದನು. ನೋಡಿ, ಈ ಇದನ್ನು ನೀವು ಚೆನ್ನಾಗಿ ಮನಸ್ಸಲ್ಲಿ ಇಟ್ಕೊಂಡಿದ್ದೆ ಆದರೆ ಸಾಮಾನ್ಯ ವಾಕ್ಯ, ಸಂಯೋಜಿತ ವಾಕ್ಯ, ಮಿಶ್ರ ವಾಕ್ಯವನ್ನು ಈಸಿಯಾಗಿ ಐಡೆಂಟಿಫೈ ಮಾಡ್ಬೋದು. ನೆಕ್ಸ್ಟ್ ಮುಂದುವರೆದು ವಾಕ್ಯ ವಿಭಜನೆ ಅಂತೇಳಿ ಮಾಡ್ತೀವಿ. ಇದರಲ್ಲಿ ಎರಡು ಭಾಗಗಳನ್ನ ಮಾಡ್ತೀವಿ. ಇದುವರೆಗೂ ಎಕ್ಸಾಮಲ್ಲಿ ಕೇಳಿದ್ದ, ಮುಂದೆ ಕೇಳುವಂಥ ಸಾಧ್ಯತೆಗಳು ಇರ್ತವೆ. ಯಾಕೆ ಅಂತಂದರೆ ನಾವು ಇದನ್ನೆಲ್ಲ ಗಮನಿಸೇ ಇರೋದಿಲ್ಲ, ಹಾಗಾಗಿ ಇದನ್ನು ಕೂಡ ಗಮನಿಸ್ಕೊಳ್ಳಿ. ಭಾಗ ಒಂದು ಆಖ್ಯೇಯ ಅಂತೇಳಿ ಕರಿತೀವಿ. ಏನು ಆಖ್ಯೇಯ ಅಂತೇಳಿ ಚೆನ್ನಾಗಿ ನೆನ್ಪಿಟ್ಕೊಳ್ಳಿ. ಇದರಲ್ಲಿ ಕರ್ತೃ ಮತ್ತು ಕರ್ತೃವಿಗೆ ಸಂಬಂಧಿಸಿದ ಪದಗಳಿರ್ತವೆ. ಆಖ್ಯೇಯದಲ್ಲಿ ಕರ್ತೃ ಮತ್ತು ಕರ್ತೃವಿ ಕರ್ತೃವಿಗೆ ಸಂಬಂಧಿಸಿದ ಪದಗಳಿರ್ತವೆ. ಭಾಗ ಎರಡು ಆಖ್ಯಾತ ಅಂತೇಳಿ ಕರಿತೀವಿ. ಇದರಲ್ಲಿ ಕರ್ಮಪದ, ಕರ್ಮಪದಕ್ಕೆ ಸಂಬಂಧಿಸಿದ ಪದಗಳು ಮತ್ತು ಕ್ರಿಯಾಪದ ಮತ್ತು ಕ್ರಿಯಾಪದಕ್ಕೆ ಸಂಬಂಧಿಸಿದ ಪದಗಳಿರ್ತವೆ. ಆಖ್ಯೇಯ ಅಂದರೆ ಕರ್ತೃ, ಕರ್ತೃವಿಗೆ ಸಂಬಂಧಿಸಿದ ಪದಗಳು ಒಂದು ವಾಕ್ಯದಲ್ಲಿ. ಆಖ್ಯಾತ ಅಂದರೆ ಕರ್ಮ ಮತ್ತು ಕರ್ಮಪದಕ್ಕೆ ಸಂಬಂಧಿಸಿದವು, ಕ್ರಿಯಾಪದ ಮತ್ತು ಕ್ರಿಯಾಪದಕ್ಕೆ ಸಂಬಂಧಿಸಿದಂತಹ ಪದಗಳಿರ್ತವೆ. ಇದನ್ನು ಆಖ್ಯಾತ ಅಂತೇಳಿ ಕರಿತೀವಿ. ಉದಾಹರಣೆ ನೋಡ್ತಾ ಹೋಗೋಣ. ಒಂದು ಉದಾಹರಣೆ ನೋಡಿದ್ರೆ ನಿಮಗೆ ಗೊತ್ತಾಗುತ್ತೆ, ಏನಪ್ಪ ಇದು ಹೊಸದನ್ಸುತ್ತೆ ನಿಮಗೆ, ಇದುವರೆಗೂ ಎಲ್ಲೂ ಕೇಳಿರೋದಿಲ್ಲ. ನೋಡೋಣ ಬನ್ನಿ. ರಗಳೆಯ ಕವಿ ಎಂದೇ ಹೆಸರಾದ ಹರಿಹರನಿಂದ ಗಿರಿಜಾ ಕಲ್ಯಾಣ ಎಂಬ ಚಂಪು ಕಾವ್ಯ ರಚಿಸಲ್ಪಟ್ಟಿತು ಅಂತಕ್ಕಂಥದ್ದು ಒಂದು ವಾಕ್ಯ ಅಂದ್ಕೊಳ್ಳಿ. ಇಲ್ಲಿ ಆಖ್ಯೇಯ ಮತ್ತು ಆಖ್ಯಾತ ಯಾವುದು ಗುರುತಿಸಿ ಅಂತ ಏನಾದರೂ ಎಕ್ಸಾಮಲ್ಲಿ ಕೇಳ್ಬೋದು. ಹಾಗಾಗಿ ಆಖ್ಯೇಯ ಅಂದರೆ ಇಲ್ಲಿ ಕರ್ತೃ ಮತ್ತು ಕರ್ತೃವಿಗೆ ಸಂಬಂಧಿಸಿದ್ದು. ನೋಡಿ, ಈ ರೆಡ್ ಇದರಲ್ಲಿ ಕೊಟ್ಟಿದ್ದೀವಿ ಬ ಅಕ್ಷರದಲ್ಲಿ. ರಗಳೆ ಕವಿ ಎಂದೇ ಹೆಸರಾದ ಹರಿಹರ, ಇದಿಷ್ಟು ಕೂಡ ಕರ್ತೃ ಮತ್ತು ಕರ್ತೃವಿಗೆ ಸಂಬಂಧಿಸಿದ ಪದಗಳಾಗಿದ್ದಾವೆ. ಇದನ್ನು ಆಖ್ಯೇಯ ಅಂತೇಳಿ ಕರಿತೀವಿ. ಇನ್ನು ನೆಕ್ಸ್ಟು ಕರ್ಮ ಕರ್ಮ ಕರ್ಮಪದಕ್ಕೆ ಸಂಬಂಧಿಸಿದ್ದು, ಕ್ರಿಯಾ ಮತ್ತು ಕ್ರಿಯಾಪದಕ್ಕೆ ಸಂಬಂಧಿಸಿದ್ದು. ಗಿರಿಜಾ ಕಲ್ಯಾಣ ಎಂಬ ಚಂಪು ಕಾವ್ಯ ರಚಿಸಲ್ಪಟ್ಟಿತು. ಇಲ್ಲಿ ಕರ್ಮಪದ ಮತ್ತು ಕ್ರಿಯಾಪದಕ್ಕೆ ಸಂಬಂಧಪಟ್ಟಂತಹ ಇನ್ನು ಮಿಕ್ಕಿದು ವಾಕ್ಯ ಅರ್ಧ ವಾಕ್ಯ ಇಲ್ಲಿರುತ್ತೆ. ಹಾಗಾಗಿ ಇದನ್ನು ಗಮನಿಸಿಟ್ಕೊಳ್ಳಿ, ಬರ್ಕೊಳ್ಳಿ. ಆಖ್ಯೇಯ ಆಖ್ಯಾತ ಇದು ಕೂಡ ತುಂಬ ಇಂಪಾರ್ಟೆಂಟು, ಎಕ್ಸಾಮಲ್ಲಿ ಕೇಳೋ ಸಾಧ್ಯತೆಗಳು ತುಂಬ ಇದ್ದಾವೆ. ಹಾಗಾಗಿ ಪ್ರಶ್ನೆ ಹಿಂದಿನ ಪರೀಕ್ಷೆಗಳಲ್ಲಿ ಯಾವ ರೀತಿ ಪ್ರಶ್ನೆ ಕೇಳಿದ್ದಾನೆ ಅಂದರೆ ಒನ್ ಆರ್ ಟೂ ಪ್ರಶ್ನೆಗಳನ್ನ ಅಷ್ಟೇ ಕೇಳಿದ್ದಾನೆ ಈ ಇದುವರೆಗೂ ಎಕ್ಸಾಮಲ್ಲಿ. ಇದ್ರ ಮೇಲೆ ಯಾವುದ್ರ ಮೇಲೆ ಅಂದರೆ ಸಾಮಾನ್ಯ ಸಂಯೋಜಿತ ಮಿಶ್ರವಾಕ್ಯ ಡೆಫಿನೇಷನ್ನ ಕೇಳಿರ್ತಾನೆ. ಇದನ್ನು ಚೆನ್ನಾಗಿ ನೀವು ನೆನಪಿಟ್ಕೊಂಡ್ರೆ ಗುರುತಿಸ್ಬೋದು. ಸ್ವತಂತ್ರ ವಾಕ್ಯಗಳಾಗಿ ನಿಲ್ಲಬಲ್ಲ ಅನೇಕ ಉಪವಾಕ್ಯಗಳೊಡನೆ ಒಂದು ಪೂರ್ಣಾಭಿಪ್ರಾಯದ ವಾಕ್ಯವನ್ನು ಹೀಗೆ ಕರೆಯುವರು ಅಂತೇಳಿ ಕೇಳಿಬಿಟ್ಟಿದ್ದಾನೆ. ಇದನ್ನು ಸಂಯೋಜಿತ ವಾಕ್ಯನ, ಮಿಶ್ರ ವಾಕ್ಯನ, ಸಾಮಾನ್ಯ ವಾಕ್ಯನ, ಅನ್ಯ ವಾಕ್ಯನ. ನಮಗೆ ಸಾಮಾನ್ಯ ವಾಕ್ಯ ಗೊತ್ತಾಗುತ್ತೆ, ಒಂದೇ ಒಂದು ಪೂರ್ಣ ಕ್ರಿಯಾಪದ ಇರಬೇಕು ಅಂತೇಳಿ. ನಾವಿನ್ನೆರಡು ಡೆಫಿನೇಷನನ್ನು ನೋಡ್ಕೊಬೇಕಾಗುತ್ತೆ. ಯಾವುದು ಅಂದರೆ ಸಂಯೋಜಿತ ವಾಕ್ಯ, ಮಿಶ್ರ ವಾಕ್ಯವನ್ನು ನೆನ್ಪಿಟ್ಕೊಳ್ಳಿ. ಸ್ವತಂತ್ರ ವಾಕ್ಯಗಳಾಗಿ ನಿಲ್ಲಬಲ್ಲ ಅನೇಕ ಉಪವಾಕ್ಯಗಳಿದ್ದರೆ ಅದು ಒಂದು ಪೂರ್ಣಾಭಿಪ್ರಾಯವನ್ನು ತಿಳಿಸ್ತಾ ಇದ್ದರೆ ಅದು ಸಂಯೋಜಿತ ವಾಕ್ಯ. ಸಂಯೋಜಿತ ವಾಕ್ಯದಲ್ಲಿ ಏನು ಬರುತ್ತೆ ನಮಗೆ? ಅಲ್ಲದೆ, ಆದುದರಿಂದ, ಮತ್ತು, ಅಥವಾ, ಆಗ, ಈ ಥರ ಸಂಯೋಜಿತ ಪದಗಳು ನಮಗೆ ಬರ್ತಾ ಹೋಗ್ತವೆ. ಅದನ್ನೇ ನಾವು ಸಂಯೋಜಿತ ವಾಕ್ಯ ಅಂತೇಳಿ ಕರಿತೀವಿ. ಆದರೆ ಮಿಶ್ರ ವಾಕ್ಯದಲ್ಲಿ ಕಾಮ ಈ ಥರದ್ದು ಬರ್ತಾ ಹೋಗ್ತವೆ, ಅರ್ಥ ಆಯ್ತಲ್ಲ? ಆದರೆ ನಮಗೆ ಇದಾಗೋದಿಲ್ಲ, ಒಂದು ಆ ಸಂಬಂಧ ಸೂಚಕ ಪದಗಳು ಬರೋದಿಲ್ಲ. ಹಾಗಾಗಿ ಅದನ್ನು ಬರೆದಿಟ್ಕೊಂಡು ಪ್ರಾಕ್ಟೀಸ್ ಮಾಡಿದ್ರೆ ನಿಮಗೆ ಗೊತ್ತಾಗುತ್ತೆ ಅಂತ ಹೇಳ್ತಾ ಇಂದಿನ ತರಗತಿಗೆ ಎಲ್ರಿಗೂ ಕೂಡ ಧನ್ಯವಾದಗಳು. ಅದಕ್ಕೂ ಮುನ್ನ ನೀವು ನಮ್ಮ ಚಾನಲ್ನ Subscribe ಮಾಡಿಲ್ಲ ಅಂದರೆ Subscribe ಮಾಡಿ ಅಂತ ಕೇಳ್ಕೊಳ್ತಾ ಎಲ್ರಿಗೂ ಕೂಡ ಮತ್ತೊಮ್ಮೆ ಧನ್ಯವಾದಗಳು ಸ್ನೇಹಿತರೆ.